ಇರಿ ಇರಿ, ಪ್ರೆಸ್ ಹಾಂ, ಅದೇನೆ.
ನಾನು ಟಿವಿ ಅವ್ರಿಗೆ ಇಲ್ಲಿ ಬನ್ನಿ, ಇಲ್ಲ ಆಯ್ತದ ಇಲ್ಲ. ಆಮೇಲೆ ಊಟ ಮಾಡ್ಬಿಟ್ಟು ತಿಂಡಿ ಮಾಡೋ ಮಾತ್ರ ಮೀಟಿಂಗ್ ಮಾಡ್ಬಿಟ್ಟು ಊಟ ಮಾಡೋ ಆಯ್ತಾಯ್ತು. ಈ ಕಾಲದಲ್ಲಿ ಆಗಲ್ಲ. ಈ ಕಾಲದಲ್ಲಿ ಟೈಮ್ ಸರಿಯಾಗಿ ಊಟ ಮಾಡಬೇಕು. ಪಂಜಾಬ್ ಹರಿಯಾಣ ರೈತರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ, ಸಮನ್ವಯನ ಸಾಧಿಸಲಿಕ್ಕೆ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದಾರೆ. ಆ ಸಮಿತಿಯಲ್ಲಿ ಪಂಜಾಬ್ ಹರಿಯಾಣಕ್ಕೆ ಸೇರಿದಂಥ ತಜ್ಞರ ಒಳಗೊಂಡಂಥ ಸಮಿತಿಯನ್ನು ಮಾಡಿದ್ದಾರೆ. ಆ ಸಮಿತಿ ಕೇವಲ ಪಂಜಾಬ್ ಹರಿಯಾಣ ರೈತರ ಸಮಸ್ಯೆಯನ್ನು ಕೇಳೋದಕ್ಕೋಸ್ಕರ ಮಾಡಿದ್ದಾರೋ ಅಥವಾ ಪಂಜಾಬ್ ಹರಿಯಾಣ ರೈತರು ಮಾಡ್ತಕ್ಕಂಥ ಹೋರಾಟಕ್ಕೆ ಇಡೀ ದೇಶದ ರೈತರು ಕೈ ಜೋಡಿಸಿದ್ದೀವಿ, ಇಡೀ ದೇಶದ ರೈತರ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಸಮಸ್ಯೆ ಬಗೆಹರಿಸುವಂಥ ದಿಕ್ಕಿನಲ್ಲಿ ಸರ್ವೋಚ್ಚ ನ್ಯಾಯಾಲಯ ಆ ಸಮಿತಿಯನ್ನು ದೇಶವ್ಯಾಪಿ ಸಮಿತಿ, ದಕ್ಷಿಣ ಭಾರತ ರಾಜ್ಯಗಳ ಪರಿಣಿತರನ್ನು ಒಳಗೊಂಡಂಥ ಸಮಿತಿ ಅನ್ನುವಂಥ ರಚನೆಯನ್ನು ಮಾಡಿ ಪುನರ್ ಪರಿಶೀಲನಾ ಆದೇಶವನ್ನು ಮಾಡಬೇಕು ಅಂತ ನಾವು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಯಾಕೆಂದರೆ ಆ ರೈತರ ಹೋರಾಟದಲ್ಲಿ ನಾವು ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ದೆಹಲಿ ರೈತರ ಹೋರಾಟವನ್ನು ಬೆಂಬಲಿಸ್ತಾ ಇದ್ದೀವಿ. ಆ ರೈತರು ದೇಶದ ರೈತರ ಉತ್ಪನ್ನಗಳಿಗೆ ಎಮ್ ಎಸ್ ಪಿ ಖಾತ್ರಿ ಗ್ಯಾರಂಟಿ ಕಾನೂನು ಆಗಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ.